ಎಲ್ಲಿ ಫಾರಮ್ ಬಾಕಿಯವರು
మన ಉಳ್ಳಾರ್ದೆ ಫಾರಂ ಯಾವ ಫಾರಂ ఎక్కడ తోలరా ಯಾವ
ಉಂಡವ ಉಂಡವ ಅಕ್ಕಿ ಅದು
ಇದು ಯಾವ ಫಾರಮ್ದು?
ಅಬ್ಬನಘಟ್ಟ.
ಅಬ್ಬನಘಟ್ಟ ಅಂತಾರಾ? ಅಲ್ಲಿಂದ ಡಾಗಲ್ ತಗೊಂಡಿರೋದು.
ಆ ರಾಜಲ್ಲಿ ತಂದಿರೋದು.
ಹಾಂ ಹಾಂ ಹಾಂ.
ಅವೆಲ್ಲ ಒಂತ ಕೂಡ ಹಾಕಿರ್ತಾರ ಅಲ್ಲಿ
ಯಾರ
ಹಾಂ, ಅದೇ ಅದೇ.
ಬೀರೋರು ಸಾಕಾಣಿಕೆ ಮಾಡ್ತಾರ.
నువ్వు మాట్లాడదా, నువ్వు మాట్లాడదా ಎಲ್ಲ ನಾನೇ ತಪ್ಪು దాని ಬಗ್ಗೆ.
ಇವು ಎಷ್ಟೆಲ್ಲಾಗಿದಾವಣ್ಣ ಈಗ?
ಏಯ್
ಅಲ್ಲೂ
ನಿಲ್ಸಿ ನಿಲ್ಸಿ.
ಏನು ಸ್ವಾಮಿ,
ಅಲ್ಲಿ ಎಷ್ಟು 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 ಹಾಕಿದಾವೆ ಈಗ?
ತಡೀರಿ, ವಯಸ್ಸು ನೋಡಿ ಹೇಳ್ತೀನಿ.
ಇದು ಎಷ್ಟು ವರ್ಷ ಆಗತ್ತೆ ನೋಡಿ, ಇಷ್ಟು ಬೇಯ್ತು
ಓ, ಅಲ್ಲಿ ಇಸ್ವಿ ಹಾಕಿರ್ತಾರೆ.
2 17ನೇ ಇಸ್ವಿ ಸರ್ ಇದು.
2017ರದಾ?
17 ಅಂದರೆ ಬಾಯ್ ಕಲ್ತಕ್ಕ.
ಹಾಂ,
ಕಡೆ ಕಡೆ
ಹ್ಞೂ, ಬಾಯಿ ಕಲ್ತ
ಕಡೆಯಲ್ಲಾಗಿರ್ತದೆ.
ಕಡೆ ಅಲ್ಲಿ ಕಡೆ ಅಲ್ಲಿ ಕಡೆ ಅಲ್ಲಿ.
17 ಹೆಂಗೆ ಹೆಂಗೆ ಗೊತ್ತಾಗುತ್ತೆ?
ಹಾಂ,
ಇಲ್ಲಿ ಇಷ್ಟು ಬಾಕಿ ಐತಲ್ಲ,
6 ವರ್ಷಕ್ಕೂ 2 ಅಂದರೆ
ಇಷ್ಟು ಆಗೈತೆ ನೋಡಿ, ಇಷ್ಟು ಆಗೈತೆ. ಅದೇ ಮತ್ತೆ ಅದು ಇಷ್ಟೇ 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 ವರ್ಷ ಆಗೈತೆ.
ಅದೇ ಅದೇ.
ಬಾಯ್ ಕಲ್ತದ ಅಲ್ಲ, ಬಾಯ್ ಕಲ್ತ
10 ರೂಪಾಯಿ ಬಿಟ್ಕೊಳಲ್ಲ ಅಷ್ಟು.
ಹ್ಞೂ, ಭಾಳ ಕಲ್ತ. ಎಷ್ಟು ವರ್ಷ ಆಗೈತೆ ಇವಾಗ?
ದಾ ಬಾ ನಿಲ್ಸಿ ದಾ ಬನ್ನಿ ಬಗ್ಗೆ ಫೋಟೋ.
ಖುಷಿ ಅದ
ಏನ್ ಮಾಡಲ್ಲ ನಿಮಗೆ.
ಪಾಲೆ ಮಿತ್ತಿಗಾರ ಅಂತೆ ಅಂದು ಮೂರು ಸೋತಾರ್ನಟಲ್ಲ ಸೋಸಂದು ಯಾರ
ಸಾಕ್ದವ್ರನ್ನ ಬಿಟ್ಟು ಬೇರೆ ಯಾರನ್ನು ಬಿಡ್ಸ್ಕೊಳಲ್ಲ.
ತಡಿ ತಡಿ ಬರ್ತದೆ ಬರ್ತಾನೆ.
ಅಲ್ಲಿ ಬರ್ತಾ ಹುಡುಗ.
ತಡಿ ಯಜಮಾನ್ ಬರ್.
ಹಾಂ,
ಹೇ,
ಫಾರಂ ಕೇಳ್ರಿ, ವಯಸ್ಸು ಕೇಳ್ರಿ.
ಅದೇ ಅದೇ.
ಅಲ್ಲಿ ಇಸ್ವಿ ಬರ್ತದಲ್ಲ ಸರ್, ಇಸ್ವಿ ಜೂಮ್ ಮಾಡ್ರಿ.
ಇಷ್ಟು 17 17 ಅಂದ್ರೆ ಇವಾಗ ಎಷ್ಟು ವರ್ಷ ಆಗತ್ತೆ?
ವರ್ಷ
ಹಾಂ, 7 ವರ್ಷ ಆಯಿತು.
7 ವರ್ಷ ಆಗತ್ತೆ.
ಬಿದ್ದೈತೆ.
ಹಾಂ.
ಹಾಂ,
ಆಲೆ ಬಾಯ್ ಕಲ್ತದ್ದ
ಹ್ಞೂ, ಬಾಯಿ ಕಲ್ತ 6 ವರ್ಷಕ್ಕೆ ಬಾಯಿ ಕಲ್ತು ಬಿಡ್ತದೆ. 1 ವರ್ಷ ಆಗತ್ತೆ.
ಸರ.
ಕಟ್ಟಿ ತಿರುಗಿ
ವ್ಯಾಪಾರ ಮಾಡೋ ಸರ್ ಎಲ್ಲ ಅದಕ್ಕೆ.
ಅಣ್ಣ, ನಿಮ್ಮ ಹೆಸ್ರು ಹೇಳಿ,
ನಲಲ್ ಮುತ್ತಯ್ಯ ಅಂತ.
ಊರ ಹೆಸ್ರು ಹೇಳಿ ಅಣ್ಣ. ಈ ಊರ ಹೆಸ್ರು ನಲ್ಗತ್ತಟ್ಟಿ ಅಂತ.
ನಲ್ಗತ್ತೆಟ್ಟಿ.
ಹಾಂ, ಇಲ್ಲಿ ಬಂದ್ವಿ, ನೀವೆಲ್ಲ ಅಮೃತಮಹಲ್ ಭಾಳ ಪ್ರೀತಿಯಿಂದ ಸಾಕ್ತೀರಾ ಅಂತ ಗೊತ್ತಾಯಿತು, ಅದಕ್ಕೆ ಮಾತಾಡ್ಸೋಣ ಅಂತ.
ಏಯ್,
ಇದೆಲ್ಲ ಇದು ಡಾಗಲ್ ತಂದಿದ್ದಲ್ಲ, ಯಾವ ಊರು ಅಂದರೆ?
ಹ್ಞೂ, ಬೀರೂರು ಅಜ್ಜಂಪುರ.
ಬೀರೂರು ಬೇರೂರು ಅಲ್ಲೇ ಹರಾಜು, ಅಲ್ಲೇ ಹರಾಜು ಬೇರೆಯವರು ಅಲ್ಲಿ ಸಾಕ.
ಅಜ್ಜಂಪುರ, ಬೀರೂರು. ಅಲ್ಲೇ ಹರಾಜು. ಏನು ಬೇರೆ ಯಾರ ಹತ್ರ ಬರೋಕ್ಕೆ ಬರಲ್ಲಲ್ಲ?
ಇಲ್ಲ,
ಹೇಯ್,
ಹಾಂ, ಕೆಲಸ ಎಲ್ಲ ಹಂಗೆ, ಕೆಲಸಕ್ಕೆಲ್ಲ ಹೆಂಗಿದಾವೆ?
ಕೆಲಸ ಹಂಗೆ
ಚೆನ್ನಾಗಿ ಮಾಡ್ತವೆ.
ಹ್ಞೂ,
ಚೆನ್ನಾಗಿ ಮಾಡ್ತಾರೆ.
ಹಾಂ, ಎಷ್ಟು ವರ್ಷ ಆಯ್ತು ತಂದು ನೀವು?
ಕೆಲಸ ಚೆನ್ನಾಗಿ ಮಾಡ್ತಾರೆ. 7 ವರ್ಷ ಆಗೈತಂತೆ, ಇಷ್ಟು ಬೈತಲ್ಲ.
ನಾವು ಹೋಗೋ
2017 ಅಂದರೆ 7 ವರ್ಷ ಆಯಿತು.
17.
2 ವರ್ಷ
ಹಾಂ
7 ವರ್ಷದಿಂದ ನೀವು ಚೆನ್ನಾಗಿ ಕೆಲಸ ದುಡಿಮೆ ಮಾಡಿದ್ದಾವೆ.
ಬಿದ್ದೈತೆ, 2 ವರ್ಷ.
ಹ್ಞೂ,
ಹಾಂ ಹಾಂ
ಹಾಂ, ಗಣ ದುಡಿಮೆ ಮಾಡ್ತಾರೆ.
5 ವರ್ಷ ದುಡಿದ್ದೇವೆ
ಹಾಂ ಹಾಂ ಹಾಂ. ಎಷ್ಟು ತಂದಿದ್ರಿ?
ನಾವು. 1.25.
ಅವಲೇ 1.25 ಆಗಿತ್ತಾ?
ಹ್ಞೂ, 1.25 ಅದು ಭಾರಿ.
ಹೌದಾ?
ಅದು ಹರಾಜು ಸಿಕ್ದಂಗೆ ರೈತರು ಕೂಗ್ಬಿಡ್ತಾರೆ, ನನಗೆ ಸಿಗ್ತಾವೆ ಸಿಗ್ತಾವೆಲ್ಲ ಅಂತ.
ಹೌದಾ? ಮತ್ತೆ ಯಾವಾಗ ಹೋಗ್ತೀರಾ ಹರಾಜಿಗೆ?
ಅಯ್ಯೋ, ಹ್ಞೂ, ಇವಾಗ ಜನವರಿ
ಮುಂದಕ್ಕೆ ಮುಂದಕ್ಕೆ ಹೋಗ್ತೀವಿ
ಮುಂದೆ ಹೋಗ್ತೀರಾ?
15-20ಕ್ಕೆ ಹ್ಞೂ,
ಜನವರಿ. ಇವಾಗ
ಹಾಂ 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 ಹಾಂ.
ಜನವರಿಗೆ ಆಗೋದದು.
ಜನವರಿ 20ಕ್ಕೆ.
ಹೌದಾ?
ಹ್ಞೂ,
20ಕ್ಕೆ ಆಗ್ತೈತೆ, ಜನವರಿ 20ಕ್ಕೆ ಆಗ್ತೈತೆ.
ಓ, ಯಾವಾಗಲೂ ಜನವರಿ 20ಕ್ಕೆ ಆಗುತ್ತಾ?
ಜನವರಿ 20, ಫೆಬ್ರವರಿ ಇದು ಫೆಬ್ರವರಿ 20ಕ್ಕೆ.
ಹಾಂ. ನಿಮಗೆ ಅಮೃತಮಹಲೇ ಬೇಕಾ ನಿಮ್ಮ ಇದಕ್ಕೆ?
ನಮ್ಗೆ ಅಮೃತ ಮಾಲೆ ನಮಗೆ.
ಹ್ಞೂ, ಅಮೃತಮಹಲ್
ಹಾಂ, ಅಮೃತಮಹಲೇ ಬೇಕು, ಬೇರೆ ಜಾತಿ ನಿಮಗೆ ಬೇಕಾಗಲ್ಲ.
ಹ್ಞೂ, ಇಲ್ಲ, ನಮ್ಗೆ ಇವೇ ಇಷ್ಟ.
ಹಾಂ, ಇದು ಹಾಂ, ಮಹಾರಾಜ.
ಮಹಾರಾಜ. ಹ್ಞೂ,
ತಂದು ಎಷ್ಟು ದಿನಕ್ಕೆ ನಿಮಗೆ ಹೊಂದ್ಕೊಳ್ತವೆ?
1 ವರ್ಷ.
ಒಂದು ವರ್ಷ ಬೇಕು, ಒಂದು ವರ್ಷ ಸಾಕ್ಬೇಕು ಅವನ್ನ ನಾವು.
1 ವರ್ಷ ಬೇಕಾ? ಹಾಂ, ಆವಾಗ ನಿಮಗೆ ನಂಬಿಕೆ ಹೊಂದ್ಕೊತವೆ.
ಹಾಂ, ಅವಾಗ ನಮ್ಗೆ ಒಂದು ಕೆಂಪ್ತಾವ ಅವು, ಒಂದು ಕೆಂಪ್ತಾವ
ಹ್ಞೂ.
ಅದೇ ಅದೇ.
ಅವು. ಕಡಿಯೋದು ಒದಿಯೋದು ಎಲ್ಲ ಇರ್ತೈತೆ.
ಹಾಂ, ಅವೆಲ್ಲ ಇರ್ತವೆ. ಸ್ವಲ್ಪ ಪಳಗಿಸ್ಕೋಬೇಕಲ್ಲ ನೀವು?
ಹ್ಞೂ, ನಾಯಿ ಕಡ್ದಂಗೆ ಕಡಿತಾವೆ ಅವು ಬಸ್ದು.
ಹಾಂ,
ಹೌದಾ?
ಹ್ಞೂ, ಅವು ಯಾರನ್ನ
ಹೊಸಬ ಸೇರಲ್ಲವು.
ಹೌದೇನು?
ಸೇರಲ್ಲ. ನಾವು ಹಂಗೆ ಜೋಕ್ ಮಾಡ್ಕೊಂಡ್ರೆ ಕಡಿಯೋದು ಒದಿಯೋದು, ಕೊಮ್ಮು ಕೋಡಿನಾಗ ಹೊಡಿಯೋದು ಒಂದು ಕೆಲಸ ಅಲ್ಲ ಅದು.
ಹಾಂ, ಓದಿಯೋದು. ಹಾಂ ಹಾಂ, ಅವೆಲ್ಲ ರೂಢಿ ಮಾಡ್ಬೇಕು, ಟೈಮ್ ಬೇಕು ನಿಮಗೆ.
ಅದು
ಹ್ಞೂ, ಒಂದು ವರ್ಷ ಬೇಕು ಅವನ್ನ ನಾವು ನಮ್ಮ ಸ್ವಾಧೀನಕ್ಕೆ ತಗೊಂಬಕ್ಕೆ.
ಹೌದೇನು?
ಹಾಂ, ಒಂದು ವರ್ಷ ಬೇಕು.
ಅದು ಬೀಜ ಅದು ಮಾಡ್ತದೆ, ಹಬ್ಬ ಮಾಡ್ತದೆ ಅದು.
ಹಬ್ಬಕ್ಕೆ ಹೋಗಿದ್ಯಾ?
ಹಬ್ಬಕ್ಕೆ ಮಾಡ್ತದೆ ಅದು.
ಮಾಡಿದ್ಯಾ? ಹಾಂ
ಹಬ್ಬದವರೇ ಅದು,
ಹಬ್ಬ ಹೋರಿ ಅದು.
ಗೌರಿ ಹಬ್ಬಕ್ಕೆ ಹೋಯ್ತಣ್ಣ, ಗೌರಿ ಹಬ್ಬಕ್ಕೆ.
ಹಾಂ
ಮಾಡ್ತತೆ, ಹಬ್ಬ ಮಾಡ್ತತೆ ಅದು.
ಹೋರಿ ಹಬ್ಬ
ಹಾಂ, ಅದೇ.
ಅದು ಮಾಡ್ತತೆ. ಅದು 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 ಪಿಜರಪ್ಪಂದು ಅದು ಮಾಡ್ತತೆ.
ಹಾಂ
ಅದು ಚೆನ್ನಾಗಿದೆ ಅದು.
ಅದು ದೊಡ್ಡದು ಹಾಲು ಗೆದ್ದು ಬರ್ತದೆ ನೋಡಿ ಹಂಗೆ.
ಏಯ್,
ಹಾಂ. ಅಣ್ಣ, ನಿಮ್ಮ ಫೋನ್ ನಂಬರ್ ಒಂದು ಸರಿ ಅಣ್ಣ.
9980157235.
ಹಾಂ, ನಮ್ಮ ವೀಕ್ಷಕರು ಏನಾದ್ರು ಕರೆ ಮಾಡ್ತಾರೆ, ಏನಾದರೂ ವಿವರ ಬೇಕು ಅಂದರೆ ಮಾತಾಡಿ ಅವ್ರ ಹತ್ರ.
ಹೌದಾ?
ಹಾಂ, ಚೆನ್ನಾಗಿದೆ, ಖುಷಿ ಆಯ್ತು ಅಣ್ಣ ನೋಡಿ.
ಆಯ್ತಾ?
ಹಾಂ, ನಮಗೆ ಹತ್ರ.
ಇನ್ನು ಇದಾವೆ, ಇನ್ನೂ ಮಸ್ತ್ ಅದಾವ. ಇನ್ನು ಹಿರೇಕೆರೆ ಕಾವಲ್ಗೆ ಹೋದ್ರೆ ಇನ್ನು ಅಲ್ಲಿಂದ ಊರ್ಲಿಂದ 1 ಕಿಲೋಮೀಟ್ರ್ ಇನ್ನೂ ಅಲ್ಲೊಂದು 2 ಜಾತಿ 3 ಜಾತಿ ಇದಾವೆ.
ಹಾಂ, ನಮ್ಮ ಕಡೆ ಎಲ್ಲ ಹಳ್ಳಿಕಾರ್ ಮಾಡಿದ್ವಿ.
ಇಲ್ಲೇ ಊರ ಮ್ಯಾಲ್ಗಡೆ ಹಿರೇಕೆರೆ ಕಾವಲು ಅಂತ ಬರ್ತೈತೆ ಮ್ಯಾಲ ಊರ.
ಅಲ್ಲಿ ಒಂದು ಜೊತೆ ಇದಪ್ಪ, ತೋರಿಸ್.